ಗಿಲ್ಲಿ ನಟನ ಗಡ್ಡ ಬೋಳಿಸಿದ Uggram Manju ಸೇವಕರಿಗೆ ಅತಿಥಿಗಳು ಹೀಗೂ ಮಾಡ್ತಾರಾ? ವೀಕ್ಷಕರು ಇದೀಗ ಕಿಡಿಕಾರ್ತಾ ಇದ್ದಾರೆ. Bigg Boss Kannada Season 12 ಕಾರ್ಯಕ್ರಮಕ್ಕೆ ಗೆಸ್ಟ್ ಆಗಿ ಬಂದಿರುವ Uggram Manju ಕಂಟೆಸ್ಟೆಂಟ್ ಗಿಲ್ಲಿಯ ಗಡ್ಡವನ್ನ ಬೋಳಿಸಿ ಅವರಿಗೆ ಹೊಸ ಲುಕ್ ನೀಡಿದ್ದಾರೆ. ಜೊತೆಗೆ ಗಿಲ್ಲಿಯನ್ನ ಸ್ತ್ರೀ ವೇಷದಲ್ಲಿ ಎಂಟರ್ಟೈನ್ ಮಾಡುವಂತೆ ಕೇಳಿದ್ದಾರೆ. ಲೈವ್ ಕ್ಲಿಪ್ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದ್ದು, ಸೇವಕರಿಗೆ ಅತಿಥಿಗಳು ಹೀಗೂ ಮಾಡ್ತಾರಾ ಎಂದು ಪ್ರೇಕ್ಷಕರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಸ್ತ್ರೀ ವೇಷ ತೊಟ್ಟ Gilli getup full change. Gilli silent ಆಗಿರುವುದೇ ಅತಿಥಿಗಳಿಗೆ ಅಡ್ವಾಂಟೇಜ್. Uggram Manju ಕಾರ್ಯಕ್ಕೆ ವೀಕ್ಷಕರಿಂದ ಭಾರೀ ಟೀಕೆ ವ್ಯಕ್ತವಾಗಿದೆ. ಬಿಗ್ ಬಾಸ್ ಮನೆಯಲ್ಲಿ ಈ ವಾರ ಗೆಸ್ಟ್ಗಳ ಎಂಟ್ರಿಯೊಂದಿಗೆ ಗಿಲ್ಲಿ ಮೇಲೆ ಗಮನ ಹೆಚ್ಚಾಗಿದೆ. ಅದರಲ್ಲೂ Uggram Manju ಮತ್ತು ರಜತ್ ಗಿಲ್ಲಿಯನ್ನ ತಮ್ಮ ಮುಖ್ಯ ಟಾರ್ಗೆಟ್ ಮಾಡಿಕೊಂಡಿದ್ದಾರೆ ಅನ್ನೋದು ಕೂಡ ವೀಕ್ಷಕರ ಅಭಿಪ್ರಾಯವಾಗಿದೆ. ಮನೆಗೆ ಎಂಟ್ರಿ ಕೊಟ್ಟ ದಿನವೇ ಗಿಲ್ಲಿಯನ್ನ ಒಂದು ಶೂ ಬಿಚ್ಚಿ ನಡೆಯೋಕೆ ಹೇಳಿದ್ರು ರಜತ್. ಗಿಲ್ಲಿ ಬಾಯಲ್ಲಿ ಆಲೂಗಡ್ಡೆಯನ್ನ ಇರಿಸಿ ಗೆಸ್ಟ್ಗಳು ವಿಚಿತ್ರ ವರ್ತನೆ ತೋರಿದ್ರು. ಇದೀಗ ಗಿಲ್ಲಿ ನಟನ ಗಡ್ಡವನ್ನ ಬೋಳ್ಸಿದ್ದಾರೆ Uggram Manju. ಗಿಲ್ಲಿ ಸುಮ್ಮನಿದ್ರು ಬಿಗ್ ಬಾಸ್ ಅತಿಥಿಗಳು ಗಿಲ್ಲಿಯನ್ನ ಕೆಣಕೋದು ಮಾತ್ರ ಬಿಟ್ಟಿಲ್ಲ. ಒಂದಷ್ಟು ಒಂದು ರೀತಿ ಗಿಲ್ಲಿಯನ್ನ ಕೆಣಕಿ ತಮಾಷೆ ನೋಡಿ ಮಜಾ ತಗೊಳ್ತಿದ್ದಾರೆ. ಈಗಾಗಲೇ ಇವರೆಲ್ಲ ಗೆಸ್ಟ್ಗಳೋ ಅಥವಾ ಮಾಲೀಕರೋ ಅಂತ ವೀಕ್ಷಕರು ಆಕ್ರೋಶ ಹೊರಹಾಕಿದ್ದಾರೆ. ಇದೀಗ ಗಿಲ್ಲಿ ನಟನ ಗಡ್ಡವನ್ನ ಸ್ವತಃ Uggram Manju ಟ್ರಿಮ್ ಮಾಡಿ ಸ್ತ್ರೀ ವೇಷ ತೊಟ್ಟು ಎಂಟರ್ಟೈನ್ ಮಾಡುವಂತೆ ಗಿಲ್ಲಿಗೆ ಹೇಳಿದ್ದಾರೆ. ಈ ವಿಡಿಯೋ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಹೌದು, ತಮ್ಮಿಂದ ಟೀಮ್ಗೆ ತೊಂದರೆ ಆಗ್ತಿದೆ ಎಂದು ಗೊತ್ತಾಗಿ ಗಿಲ್ಲಿ ನಟ ಏನೋ ಸೈಲೆಂಟ್ ಆಗಿ ಬಿಟ್ಟಿದ್ದಾರೆ. ಇದನ್ನೇ ಅಡ್ವಾಂಟೇಜ್ ಆಗಿ ತೆಗೆದುಕೊಂಡ ಅತಿಥಿಗಳು ಮತ್ತೆ ಮತ್ತೆ ಗಿಲ್ಲಿ ನಟನನ್ನೇ ಟಾರ್ಗೆಟ್ ಮಾಡಿದ್ದಾರೆ. ಅಂದಹಾಗೆ ಗಿಲ್ಲಿ ಯಾವುದಕ್ಕೂ ನೋ ಅನ್ನೋದಿಲ್ಲ, ಇದೇ ಅವರ ಪ್ಲಸ್ ಪಾಯಿಂಟ್. Uggram Manju ತಮ್ಮ ಗಡ್ಡವನ್ನ ಟ್ರಿಮ್ ಮಾಡುವಾಗಲೂ ಗಿಲ್ಲಿ ಒಂದು ಮಾತು ಆಡಿಲ್ಲ. ಸ್ತ್ರೀವೇಷ ತೊಟ್ಟು ವಾಕ್ ಮಾಡಬೇಕು ಅಂದಾಗ್ಲೂ ಗಿಲ್ಲಿ ನೋ ಎನ್ನಲಿಲ್ಲ. ಆದರೆ ಸ್ಪೋರ್ಟಿವ್ ಆಗಿ ತಗೊಂಡು ಗಿಲ್ಲಿ ತಮ್ಮ ಜವಾಬ್ದಾರಿಯನ್ನ ನಿಭಾಯಿಸಿದ್ದಾರೆ. ಆದರೆ ಯಾವ ರೆಸ್ಟೋರೆಂಟ್ನಲ್ಲಿ ಅತಿಥಿಗಳು ಸೇವಕರಿಗೆ ಗಡ್ಡ ಬೋಳಿಸ್ತಾರೆ ಅನ್ನೋದೇ ವೀಕ್ಷಕರ ಪ್ರಶ್ನೆಯಾಗಿದೆ. ಇನ್ನು ವೀಕ್ಷಕರ ಅಭಿಪ್ರಾಯವನ್ನ ನೋಡೋದಾದ್ರೆ, ನಿಜವಾದ ಪ್ರತಿಭೆ ತನ್ನ ಲುಕ್ಕನ್ನು ಬದಲಾಯಿಸೋಕೆ ಎಂದಿಗೂ ಹಿಂಜರಿಯೋದಿಲ್ಲ. ಅವರ ಸ್ವಾಭಾವಿಕತೆ ಮತ್ತು ಪಂಚ್ ಲೈನ್ಗಳಿಗಾಗಿ ಜನರು ಅವರನ್ನ ಇಷ್ಟಪಡ್ತಾರೆ ಮತ್ತು ಅದು ಅವರಿಗೆ ತಿಳಿದಿದೆ. ಸೌಂದರ್ಯ ಇರೋನು ಕನ್ನಡಿ ಮಾತ್ರ ನೋಡ್ತಾನೆ, ಟ್ಯಾಲೆಂಟ್ ಇರೋನು ಇಡೀ ಜಗತ್ತನ್ನೇ ನೋಡ್ತಾನೆ. ಯಾವ ರೆಸಾರ್ಟಲ್ಲಿ ಗೆಸ್ಟ್ಗಳು ಸೇವಕರಿಗೆ ಟ್ರಿಮ್ ಮಾಡ್ತಾರೆ ಹೇಳಿ? ಗಿಲ್ಲಿ, ನಾವು ನಿಮ್ಮೊಂದಿಗಿದ್ದೀವಿ. ನೀವು ತಪ್ಪು ಮಾಡಿದೀಯಾ, ಆದರೆ ತಿದ್ಕೊಂಡಿದ್ದೀಯಾ, ನಾವು ನಿಮ್ಮೊಂದಿಗಿದ್ದೇವೆ. ಮಂಜಣ್ಣ ಗಿಲ್ಲಿಯ ಗಡ್ಡವನ್ನ ಟ್ರಿಮ್ ಮಾಡಿ ಅವರಿಗೆ ಹೊಸ ಲುಕ್ ನೀಡುತ್ತಿದ್ದಾರೆ. ಅತಿಥಿಗಳು ಈಗ ಅವರ ಸೇವಕರಾಗಿದ್ದಾರೆ. ಒಂದು ವಾರದಲ್ಲಿ ಏನೆಲ್ಲ ನಡೀತಿದೆ. ಮಂಜಣ್ಣ ಮೊನ್ನೆಯಿಂದ ಇದೇನೋ ತೋರಿಸ್ತೀನಿ ತೋರಿಸ್ತೀನಿ ಅಂತ ಕೂಗ್ತಿದ್ದ ಇದೇನಾ ಅದು ಅಂತ ಇದೀಗ ವೀಕ್ಷಕರು ಪ್ರಶ್ನೆಯನ್ನ ಮಾಡ್ತಿದ್ದಾರೆ. ವೀಕ್ಷಕರೇ, ಇನ್ನು ಎಂಟನೇ ಅದ್ಭುತ ಗಿಲ್ಲಿ ನಟ Ashwini Gowda ಮಧ್ಯೆ ಮೂಡಿದ ಒಗ್ಗಟ್ಟು. Ashwini Gowda ಹಾಗೆ ಗಿಲ್ಲಿ ನಟ ಮಧ್ಯೆ ಸ್ನೇಹ ಮೂಡೋದೇ ಇಲ್ವೇನೋ ಅನ್ನುವಷ್ಟು ಬಿರುಕು ಮೂಡಿತ್ತು. ಆದರೆ ಈಗ ಇಬ್ಬರ ಮಧ್ಯ ಸ್ನೇಹ ಅರಳ್ತಿದೆ. ಎಂಟನೇ ಅದ್ಭುತ ಎನಿಸಿದ್ರೂ ಇದೇ ಸತ್ಯ. ಅರೆರೆ, Ashwini Gowda ಗಿಲ್ಲಿ ಮಧ್ಯ ಚಿಗುರಿದ ಸ್ನೇಹ. ಹಳದಿ ರೂಮ್ನಿಂದ ಆಚೆ ಬಂದ ಅಶ್ವಿನಿಗೆ ಪಾಸಿಟಿವ್ ವೈಬ್. ಒಳ್ಳೆಯ ಸ್ನೇಹಿತರಾಗ್ತಾರ Gilli Ashwini Gowda? Bigg Boss ಮನೆಯೊಳಗೆ ಕಾಲಿಟ್ಟಾಗಿಂದಲೂ ಗಿಲ್ಲಿ ನಟ ಮತ್ತೆ Ashwini Gowda ಮಧ್ಯೆ ಅಷ್ಟಕ್ಕಷ್ಟೇ. ಗಿಲ್ಲಿ ಅಂದ್ರೆ ಸಾಕು Ashwini Gowda ಉರಿದು ಬೀಳ್ತಿದ್ರು. ಅಶ್ವಿನಿ ಗೌಡಗೆ ಗಿಲ್ಲಿ ಕೌಂಟರ್ ಮೇಲೆ ಕೌಂಟರ್ ಕೊಡ್ತಿದ್ರು. ಈಗ ಬಿಗ್ ಬಾಸ್ ಮನೆಗೆ ಅತಿಥಿಗಳು ಬಂದಿದ್ದೇ ತಡ Ashwini Gowda ಹಾಗೆ ಗಿಲ್ಲಿ ನಟ ಮಧ್ಯೆ ಒಗ್ಗಟ್ಟು ಮೂಡಿದೆ. ಎಂಟನೇ ಅದ್ಭುತ ಅಂದ್ರೆ ಇದೇ ನೋಡಿ. ಜಂಟಿ ರೂಮ್ಗೆ Ashwini Gowda ಶಿಫ್ಟ್. ಇಷ್ಟು ದಿನ ಹಳದಿ ಬಣ್ಣದ ಒಂಟಿ ರೂಮ್ನಲ್ಲಿ Ashwini Gowda ನೆಲೆಸಿದ್ರು. ಅಲ್ಲಿದ್ದವರು ಒಬ್ಬೊಬ್ಬರೇ ಖಾಲಿ ಆಗ್ತಿದ್ದಾರೆ. ಅಲ್ಲಿರೋದು ನೆಗೆಟಿವಿಟಿ ಅಂತ ಗಿಲ್ಲಿ ನಟ ಬೆಟ್ಟು ಮಾಡಿ ತೋರಿಸಿದ್ರು. ಈ ವಾರ ಬಿಗ್ ಬಾಸ್ ಮನೆಗೆ ಬಂದ ಅತಿಥಿಗಳು ಹಳದಿ ರೂಮ್ನಲ್ಲಿ ನೆಲೆಸಿದ್ದಾರೆ. ಕಾಕತಾಳೀಯವೆಂಬಂತೆ ಅತಿಥಿಗಳ ಬಗ್ಗೆ ನೆಗೆಟಿವ್ ಟಾಕ್ ಕೇಳಿ ಬರ್ತಿದೆ. ಅತಿಥಿಗಳಿಗೆ ಒಂಟಿ ರೂಮ್ ಬಿಟ್ಕೊಟ್ಟು ಎಲ್ಲರೂ ಜಂಟಿ ರೂಮ್ ಸೇರಿದ್ದಾರೆ. ಜಂಟಿ ರೂಮ್ಗೆ ಬಂದಿದ್ದೇ ತಡ Ashwini Gowda ಸಹ ಪಾಸಿಟಿವ್ ಆಗ್ಬಿಟ್ಟಿದ್ದಾರೆ. ಗಿಲ್ಲಿ ಹಾಗೂ Ashwini Gowda ಮಧ್ಯೆ ಉತ್ತಮ ಒಡನಾಟ ಆರಂಭ ಆಗಿದೆ. Ashwini Gowda ಗಿಲ್ಲಿ ಮಧ್ಯೆ ಮನದಾಳದ ಮಾತುಕತೆ. ಒಂಟಿ ರೂಮ್ನಲ್ಲಿ Ashwini Gowda ಅವರನ್ನ ನೋಡಿದ ಗಿಲ್ಲಿ, ಬಾಸ್ ಹೆಂಗಿದ್ರಿ ಬಾಸ್? Ashwini Gowda ಹೇಳ್ತಾರೆ, ಕಷ್ಟ ಆಗುತ್ತೆ, it's okay. ಎಷ್ಟು ಬದಲಾಗ್ಬಿಟ್ಟೆ ಗಿಲ್ಲಿ, ಹೆಂಗೆಂಗೋ ಆಡ್ತಿದ್ದೆ. ಗಿಲ್ಲಿ ಹೇಳ್ತಾರೆ, ಶಿಫ್ಟ್ ಆಯ್ತಲ್ಲ, ಫ್ಯಾಮಿಲಿ ಮಾತ್ರ ಇದ್ದಾಗ ಫ್ಯಾಮಿಲಿ ಮಾತ್ರ ಕಿತ್ತಾಡ್ತಿರ್ತೇವೆ, ಬೇರೆಯವರು ಬಂದರು ಅಂದಾಗ ನಮ್ಮ ಫ್ಯಾಮಿಲಿಗೆ ಅಂತವರಲ್ಲ, ನಮ್ಮ ಫ್ಯಾಮಿಲಿಗೆ ಕಷ್ಟ ಕೊಡ್ತಾವ್ರಲ್ಲ ಅನಿಸುತ್ತೆ. Ashwini Gowda ಹೇಳ್ತಾರೆ, ಈಗಲಾದರೂ ಗೊತ್ತಾಯ್ತಾ ಫ್ಯಾಮಿಲಿ ಅಂತ, ಅವರಿರೋವರೆಗೂ ಅಲ್ಲ, ಹೋದ್ಮೇಲೂ ಫ್ಯಾಮಿಲಿ ಅಂತ ಪ್ರೀತಿ ಇರಬೇಕು. ಗಿಲ್ಲಿ ಖಂಡಿತ ಅಂತಾರೆ. ಅದಕ್ಕೆ Ashwini Gowda ಹೇಳ್ತಾರೆ, ಡೌ ಮಾಡಬೇಡ ನೋಡ್ತೀನಿ. ಗಿಲ್ಲಿ ಹೇಳ್ತಾರೆ, ತ್ರಿವಿಕ್ರಮ್ ಮಧ್ಯೆ ಮಾತುಕತೆ. ಅತಿಥಿಗಳು ಬಂದ ಮೊದಲ ದಿನ ಗಿಲ್ಲಿ ನಟ ವಿರುದ್ಧ ರಜತ್, Uggram Manju, ತ್ರಿವಿಕ್ರಮ್ ತಿರುಗಿ ಬಿದ್ದಿದ್ರು. ಆದರೆ ತಮ್ಮಿಂದ ಎಲ್ಲರಿಗೂ ಟಿಪ್ಸ್ ಸಿಕ್ತಲ್ಲ ಅಂತ ಗೊತ್ತಾದ್ಮೇಲೆ ಗಿಲ್ಲಿ ಸೈಲೆಂಟ್ ಆಗ್ಬಿಟ್ರು. ಗಿಲ್ಲಿ ಸೈಲೆಂಟ್ ಆದ್ಮೇಲೆ ತ್ರಿವಿಕ್ರಮ್ ಜೊತೆ ನಡೆದ ಮಾತುಕತೆ ಇದು. ತ್ರಿವಿಕ್ರಮ್, ಯಾಕೆ ಅಷ್ಟೊಂದು ಕೋಪ ನನ್ನ ಮೇಲೆ? ಗಿಲ್ಲಿ ಹೇಳ್ತಾರೆ, ಏನೋ ತಮಾಷೆ ಮಾಡೋಕೆ ಹೋದೆ, ಅದು ಅಮಾವಾಸ್ಯೆ ಆಯ್ತು. ತ್ರಿವಿಕ್ರಮ್ ಹೇಳ್ತಾರೆ, ಚೆನ್ನಾಗಿ ಆಡ್ತಿದ್ಯಾ? ಗಿಲ್ಲಿ ಹೇಳ್ತಾರೆ, ಸತ್ಯವಾಗ್ಲೂ ಫನ್ನಾಗಿ ತಗೊಂಡು ಹೋಗ್ಬೇಕು ಅಂದ್ಕೊಂಡೆ, ಅದು ಹೇಗೋ ಆಯ್ತು. ತ್ರಿವಿಕ್ರಮ್ ಅಂತಾರೆ, ಆಯ್ತು ಬಿಡು, ಅದಾಗುತ್ತೆ ಒಮ್ಮೊಮ್ಮೆ. ಒಟ್ನಲ್ಲಿ ಗಿಲ್ಲಿ ನಟ ಹಾಗೆ Ashwini Gowda ಮಧ್ಯೆ ಹೊಸ ಸ್ನೇಹ ಶುರುವಾಗಿರೋದು ಖಂಡಿತ. ಅದು ಹೀಗೆ ಮುಂದುವರಿಯುತ್ತಾ ಕಾದು ನೋಡಬೇಕಿದೆ ವೀಕ್ಷಕರೇ. ಈ ಬಗ್ಗೆ ನೀವೇನಂತೀರಾ? ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.